ಯುಟಿವಿಗೆ ಸ್ವಾಗತ. ನಾನು ಮೆಹಬೂಬ್ ಅಲಿಖಾನ್.
ವಿಜಯಪುರ ಜಿಲ್ಲೆ ಆಲಮಟ್ಟಿಯಲ್ಲಿ ರಾಜ್ಯ ಮಟ್ಟದ ಖೋಖೋ ಪಂದ್ಯಾವಳಿ ಅದ್ದೂರಿಯಾಗಿ ಜರುಗಿದವು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ರಾಜ್ಯ ಮಟ್ಟದ ಖೋಖೋ ಪಂದ್ಯಾವಳಿಯಲ್ಲಿ ಬೆಳಗಾವಿ ವಿಭಾಗ ಹಾಗೂ ಬೆಂಗಳೂರು ವಿಭಾಗದ ತಂಡಗಳು ಅಗ್ರಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದವು. ಆಲಮಟ್ಟಿ ಡ್ಯಾಮ್ಶೆಟ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರುವಾರ ಜರುಗಿದ 14 ವಯೋಮಾನ ಹಾಗೂ 17 ವಯೋಮಾನದೊಳಗಿನ ಬಾಲಕ ಬಾಲಕಿಯರ ಖೋಖೋ ಸ್ಪರ್ಧೆಗಳಲ್ಲಿ ಲೀಗ್ ಮಾದರಿಯಲ್ಲಿ ಸಹಸ್ರಾರು ಪ್ರೇಕ್ಷಕರ ಮಧ್ಯೆ ಜರುಗಿದವು. ಪ್ರತಿ ತಂಡದ ಕ್ರೀಡಾಪಟುಗಳನ್ನು ಹಾಗೂ ನಿರ್ಣಾಯಕರನ್ನು ಹಲಗಿ, ಮಜಲು, ಸನಾಯಿ ವಾದ್ಯದೊಳಗೆ ತಂಡದ ಮೂಲಕ ಮೈದಾನದಲ್ಲಿ ಕರೆತರಲಾಯಿತು. ಇದು ಕ್ರೀಡಾಪಟುಗಳಲ್ಲಿ ಖುಷಿ ಭಾವನೆ ಮೂಡಿಸಿತು. ಕ್ರೀಡಾ ಅಭಿಮಾನಿಗಳು ಹೂವನ್ನು ಎರಚುವುದು ಕಂಡುಬಂತು. ಎಲ್ಲ ಕ್ರೀಡಾಪಟುಗಳನ್ನು ಮೈದಾನದಲ್ಲಿ ಸನ್ಮಾನಿಸಲಾಯಿತು. ಸಮಾರೋಪ ಸಮಾರಂಭದಲ್ಲಿ 200ಕ್ಕೂ ಅಧಿಕ ದೈಹಿಕ ಶಿಕ್ಷಣ ಶಿಕ್ಷಕರನ್ನು ಸನ್ಮಾನಿಸಿದ್ದು ಕಂಡುಬಂತು. ರಾಜ್ಯ ಮಟ್ಟದ ಖೋಖೋ ಪಂದ್ಯಾವಳಿಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜಿಸಲಾಗಿದೆ. ಖೋಖೋ ಮೈದಾನಗಳು ಯಾವುದೇ ರಾಷ್ಟ್ರಮಟ್ಟದ ಖೋಖೋ ಕ್ರೀಡಾಕೂಟದ ಮೈದಾನಕ್ಕೂ ಕಮ್ಮಿ ಇಲ್ಲ. ನಿರ್ಮಿಸಿದ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ, ಕಾರ್ಯಕ್ರಮದ ಆಯೋಜಿಸಿದ ಸಂಘಟಕರಿಗೆ ಅಭಿನಂದನೆಗಳು ಅಶೋಕ್ ಬೆಂಗಳೂರವರು ಹೇಳಿದರು. ರಾಜ್ಯ ಮಟ್ಟದ ಖೋಖೋ ಪಂದ್ಯಾವಳಿ ಅಭೂತಪೂರ್ವ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆಗಳು ಎಂದ ಕಾರ್ಯಕ್ರಮದ ಆಯೋಜಕರಾದ ಚಂದ್ರಶೇಖರ್ ನುಗ್ಗುಲಿಯವರು ಹೇಳಿದರು.
ಇವತ್ತು ಬೆಳಗಾವಿ ವಿಭಾಗ ಮಟ್ಟ ಮತ್ತು ರಾಜ್ಯ ಮಟ್ಟದ ಖೋಖೋ ಪಂದ್ಯಾವಳಿಗಳ ಅಂತಿಮ ಕ್ಷಣದಲ್ಲಿ ನಾವಿದ್ದೇವೆ. ಬಹುಶಃ ನಮಗೆ ತಿಳಿದಂತೆ ಹಲವು ದಶಕಗಳ ನಂತರ ಆಲಮಟ್ಟಿಯಲ್ಲಿ ಒಂದು ಐತಿಹಾಸಿಕ ಕ್ರೀಡಾಕೂಟವನ್ನು ಸಾಧ್ಯವಾದಷ್ಟು ಅರ್ಥಪೂರ್ಣವಾಗಿ ಮತ್ತು ಅಚ್ಚುಕಟ್ಟಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು, ಗ್ರಾಮಸ್ಥರು, ಹಿರಿಯರು, ಅಧಿಕಾರಿಗಳ ಸಹಕಾರದಿಂದ, ಸ್ನೇಹಿತರು, ಗುತ್ತಿಗೆದಾರರು, ಸಂಘ ಸಂಸ್ಥೆಗಳ ಸಹಕಾರದಿಂದ ಅದ್ಭುತವಾಗಿ ಯಶಸ್ವಿಗೊಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇವೆ. ಕಳೆದ 4 ದಿನಗಳಿಂದ ಮೊದಲಿಗೆ ಬೆಳಗಾವಿ ವಿಭಾಗದಿಂದ 9 ಜಿಲ್ಲೆಗಳ 18 ತಂಡಗಳ ಸುಮಾರು 280 ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅವರೆಲ್ಲರಿಗೂ ಕೂಡ ಮೈದಾನದಲ್ಲೇ ಸನ್ಮಾನಿಸಿ ಅವರನ್ನ ಪ್ರೇರೇಪಿಸುವ ಕೆಲಸವನ್ನ ಮಾಡಲಾಗಿತ್ತು. ಜೊತೆಗೆ ಕಳೆದ ನಿನ್ನೆ ಒಂದು ಸುಂದರವಾದ ವೇದಿಕೆಯನ್ನ ನಿರ್ಮಿಸಿ ಉದ್ಘಾಟನಾ ಸಮಾರಂಭಗಳನ್ನು ನಡೆಸಿ ಇವತ್ತು ಬೆಳಗ್ಗೆ 8 ಗಂಟೆಯಿಂದಲೇ ಅತ್ಯುತ್ತಮವಾಗಿ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಸಂಘಟಿಸಲಾಯಿತು. ಬಹುಶಃ ನಮಗೆ ಆತ್ಮತೃಪ್ತಿ ಕೊಡ್ತಕ್ಕಂಥ ವಿಷಯ ಏನು ಅಂತಂದ್ರ, ಅಂಡರ್ 14 ಮಹಿಳೆಯರ ವಿಭಾಗದಲ್ಲಿ, ಬಾಲಕಿಯರ ವಿಭಾಗದಲ್ಲಿ ಪಕ್ಕದ ನಮ್ಮೂರೇ ಆಗಿರ್ತಕ್ಕಂಥ ಬೇನಾಳ್ ಗ್ರಾಮದ ಯುವತಿಯರು ಅತ್ಯಂತ ಅದ್ಭುತವಾದ ಆಟ ಪ್ರದರ್ಶನವನ್ನು ಮಾಡಿ ಇಡೀ ರಾಜ್ಯ ತಂಡವಾಗಿ ಹೊರಹೊಮ್ಮಿದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸ್ತಕ್ಕಂಥ ಕೆಲಸ ಮಾಡೋದು ನಿಜವಾಗಲೂ ನಮಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಅದೇ ರೀತಿ ಅಂಡರ್ 17 ಬಾಯ್ಸ್ ಅಲ್ಲೂ ಕೂಡ ಸಿಂದಗಿ ತಾಲೂಕಿನ ಬಳಗಾನೂರಿನ ಯುವಕರು ಕೂಡ ಇವತ್ತು ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಬಹುಶಃ ನಮ್ಮ ಮಕ್ಕಳ ಆಟ ಹೆಮ್ಮೆ ಪಡ್ತಕ್ಕಂಥದ್ದು. ಇವತ್ತು ಕ್ರೀಡಾಕೂಟವನ್ನು ಮಾಡೋದ್ರಿಂದ ಬಹುಶಃ ನೀವು ಆಲಮಟ್ಟಿಯಲ್ಲಿ ನೋಡಿರ್ಬೋದು, ಕಳೆದ 4 ದಿನಗಳಿಂದ ಯಾವುದೋ ಒಂದು ಹಬ್ಬದ ವಾತಾವರಣ ಇದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಗ್ರಾಮಸ್ಥರು, ಸುತ್ತಮುತ್ತಲಿನ ಊರಿನ ಹಿರಿಯರು, ಕ್ರೀಡಾಭಿಮಾನಿಗಳು ಆಗಮಿಸಿ ಕ್ರೀಡಾಕೂಟವನ್ನ ಯಶಸ್ವಿಗೊಳಿಸಿದ್ದಾರೆ. ಬಹುಶಃ ನಾವು ಆಗಮಿಸಿರ್ತಕ್ಕಂಥ ಜನತೆಗೆ, ನಮ್ಮ ಕ್ರೀಡಾಪಟುಗಳಿಗೆ ವ್ಯವಸ್ಥೆಯನ್ನು ಮಾಡುವಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದ್ರು ಕೂಡ ನಾವು ಅವರಲ್ಲಿ ಕ್ಷಮೆಯನ್ನು ಕೇಳ್ತೇನೆ. ಹಾಗೆ ಇವತ್ತು ಬಂದಿರತಕ್ಕಂಥ ಜನತೆ ಊಟ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಇವತ್ತು ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಸುಮಾರು 4-5 ಸಾವಿರ ಜನ ಇವತ್ತು ಕ್ರೀಡಾಕೂಟವನ್ನ ವೀಕ್ಷಣೆ ಮಾಡಿದ್ರಿಂದ ಅಲ್ಲಿ ಸ್ವಲ್ಪ ಇವತ್ತು ನಮ್ಮ BEO ಸಾಹೇಬರು, ನಮ್ಮ ತಾಲೂಕಾ ಆಡಳಿತ ಇವತ್ತು ಇಡೀ ನಿಡಗುಂದಿ ತಾಲೂಕಿಗೆ ರಜೆಯನ್ನ ಕೊಟ್ಟು ಎಲ್ಲ ಮಕ್ಕಳು ಕ್ರೀಡಾಕೂಟವನ್ನು ವೀಕ್ಷಣೆ ಕೆಲಸ ಮಾಡಿದ್ದಾರೆ. ಬಹುಶಃ ಅವರಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಈ ಕ್ರೀಡಾಕೂಟದ ಯಶಸ್ವಿಗೆ ತನು ಮನ ಧನದಿಂದ ಒಬ್ರಲ್ಲ, ಇವನ್ ಪೆಂಡಾಲ್ದವ್ರು ಹಿಡ್ಕೊಂಡು, ಮೈಕ್ ಸೆಟ್ನವ್ರು ಹಿಡ್ಕೊಂಡು, ನಮ್ಮ ಫಾರೆಸ್ಟ್ ಅಧಿಕಾರಿಗಳು ಹಿಡ್ಕೊಂಡು, ಇವತ್ತು ನಮ್ಮ ಕಾಸಿಂ ಅಂತಕ್ಕಂಥ ವ್ಯಕ್ತಿ ಬಹಳ ರುಚಿಯಾದ ಊಟವನ್ನ ನಮಗೆ ಕೊಡಿಸಿದ್ದಾನೆ. ಜೊತೆಗೆ ಸಾಕಷ್ಟು ಜನ ನಮ್ಮ ನಿರೀಕ್ಷೆ ಮೀರಿ ನಮಗೆ ಧನ ಸಹಾಯವನ್ನ ಮಾಡಿದ್ದಾರೆ. ವಿಶೇಷವಾಗಿ ನಿಡಗುಂದಿ ತಾಲೂಕಿನ ಶಿಕ್ಷಕರು ಬಹಳ ಪ್ರೀತಿಯಿಂದ ತಮ್ಮ ಸ್ವಂತ ಶ್ರಮದ ಹಣವನ್ನ ಈ ಸಂಘಟನೆಗೆ ಕೊಟ್ಟು ಇವತ್ತು ಎಷ್ಟು ಖುಷಿಯಾಗಿದ್ದಾರೆ ಅಂತಂದ್ರ, ಇಷ್ಟು ಅದ್ಭುತವಾಗಿ ಕ್ರೀಡಾಕೂಟ ಆಗ್ತಂದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಾನು ಪ್ರಾಮಾಣಿಕವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ. ಯಾರು ಇವತ್ತಿನ ಕ್ರೀಡಾಕೂಟದಲ್ಲಿ ಗೆದ್ದಿದಾರಲ್ಲ ಅವರಿಗೆ ತುಂಬು ಹೃದಯದಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾರು ಸೋತಿದಾರಲ್ಲ ಅವರು ಅದು ಸೋಲಲ್ಲ, ಅದೊಂದು ಸ್ಪರ್ಧೆ. ಇವತ್ತಿನ ಸೋಲೆ ನಾಳಿನ ಗೆಲುವಿನ ಮೆಟ್ಟಿಲುಗಳಾಗ್ತವೆ. ಅವ್ರು ಅದನ್ನ ಬಹಳ ಪಾಸಿಟಿವ್ ಆಗಿ ಸ್ವೀಕರಿಸಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ ಅವ್ರ ಹತ್ರ ಮಾಡಿಕೊಂಡು, ವಿಶೇಷವಾಗಿ ತಾವು ಮಾಧ್ಯಮದ ಸ್ನೇಹಿತರು ಇಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ತಾವು ಯಾವುದನ್ನು ಕೂಡ ಬರೀಲಿಲ್ಲ, ತೋರಿಸ್ಲಿಲ್ಲ. ಇಲ್ಲಿಯ ಧನಾತ್ಮಕ ಅಂಶಗಳನ್ನೇ ಬಿಂಬಿಸಿ ನಮ್ಗೆ ಸಹಕಾರ ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ವಂದಿಸಿ, ಬಹುಶಃ ಈ ಕ್ರೀಡಾಕೂಟದ ಯಶಸ್ವಿಗೆ ಸಹಕರಿಸಿದ ಸರ್ವರಿಗೂ ನಾನು ಮತ್ತೊಮ್ಮೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
Thank you sir.
ಎಲ್ಲರಿಗೂ ನಮಸ್ಕಾರ. ನಾವೀಗ ಆಡ್ತಾ ಇರೋದು ಸ್ಪೋರ್ಟ್ಸು ಖೋಖೋ.
ಕ್ಲಸ್ಟರ್ ವಿನ್ ಆದ್ವಿ, ತಾಲೂಕ್ ವಿನ್ ಆದ್ವಿ. ತಾಲೂಕಲ್ಲಂತೂ ಸಖತ್ ಟಫ್ ಇತ್ತು, ಆದ್ರೂ ವಿನ್ ಆದ್ವಿ. ಜಿಲ್ಲೆ ಗೆದ್ವಿ, ವಿಭಾಗ ಗೆದ್ವಿ, ಈಗ ಸ್ಟೇಟಿಗೆ ಬಂದಿದೀವಿ. ಸಖತ್ ಖುಷಿ ಆಗ್ತೈತೆ ಸ್ಟೇಟ್ ವಿನ್ ಆಗಿದ್ದಕ್ಕೆ.
ಯಾವ ಸ್ಕೂಲ್, ಎಲ್ಲಿಂದ?
ನಮ್ ಸ್ಕೂಲ್ ಬಂದ್ಬಿಟ್ಟು ಬೆಂಗಳೂರಲ್ಲಿರೋದು, ಶ್ರೀ ರೇಣುಕಾ ಹೈಸ್ಕೂಲು, ಕೈಕೊಂಡ್ರಳ್ಳಿ. ನಮ್ ಸಾರ್ಗೆ, ನಮ್ ಕೋಚ್ಗೆ ಮತ್ತೆ ಅಂಪೈರ್ಸ್ಗೆ ಎಲ್ಲರಿಗೂ ನಾನು thanks ಹೇಳ್ತೀನಿ. ನಮ್ ಟೀಚರ್ಸ್ಗೆ ಎಲ್ಲರಿಗೂ ಹೇಳ್ತೀನಿ, ಸದಾನಂದ್ ಸರ್ಗೆ ಮತ್ತೆ ನಮ್ ಮ್ಯಾಥ್ಸ್ ಸರ್ಗೆ, ವಿಜ್ಞಾನ ಸರ್ಗೆ, ಹಿಂದಿ ಮ್ಯಾಮ್ಗೆ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀವಿ. ಅವ್ರ ಕ್ಲಾಸ್ ಇದ್ರೂ ಹೋಗಿ ಖೋಖೋ ಆಡಿ ಅಂತ ಪೀರಿಯಡ್ಸ್ ಎಲ್ಲ ಬಿಟ್ಕೊಡ್ತಾ ಇದ್ರು, ಅದಕ್ಕೆ thanks ಹೇಳಕ್.
ಈಗ ರಾಜ್ಯ ಮಟ್ಟದಲ್ಲಿ ವಿನ್ ಆಗಿದ್ರೆ ಏನು ಖುಷಿ ಅನ್ಸುತ್ತೆ?
ನಮ್ಗಂತೂ ಸಖತ್ ಖುಷಿ ಅನ್ಸ್ತೈತೆ. ಈಗ ನ್ಯಾಷನಲ್ ಹೊಡಿಬೇಕಂತ ಪ್ಲಾನ್ ಹಾಕಿದೀವಿ.
ಹೇಳಿ. ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕವಿತಾ. ನಮ್ HM sir ಬಂದ್ಬಿಟ್ಟು ಸಖತ್
ರೀತಿಯಲ್ಲಿ ಸಂಘಟಿಸಿದ್ದೇವೆ ಅನ್ನೋದನ್ನ ಅತ್ಯಂತ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಇನ್ನೇನು ಕೆಲವೇ ಕೆಲವು ರಸ ನಿಮಿಷಗಳು ವೇದಿಕೆಯ ಮುಂಭಾಗದಲ್ಲಿ ನವ ವಧುವಿನಂತೆ ಕಂಗೊಳಿಸುತ್ತಿರುವ ಆ ಟ್ರೋಫಿಗಳನ್ನ ನಿಮ್ಮ ಮುಡಿಲಿಗೆ ನೀವು ಹೊತ್ತಿಕೊಂಡು ಹೋಗುವ ಸುಸಮಯಕ್ಕಾಗಿ ಕಾಯ್ತಾ ಇದ್ದೇವೆ ಸ್ನೇಹಿತರೆ.
लेटेस्ट न्यूज अपडेट्स के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।